ಸರ್ ಗೋಣಿ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬೇಕಮ್ಮ.
ಹೌದು ಹೌದು.
ಹಾಂ, ಕೇಬಲ್ಗೆ ಸುಮಾರು ದುಡ್ಡು ಹೋಗ್ತದೆ.
ಹೌದು.
ಅದಕ್ಕೆ ದುಡ್ಡು ಕಮ್ಮಿ ಹೋಗ್ತದೆ, ಕೇಬಲ್ಗೆ ಹೆಚ್ಚು ಹೋಗ್ತಾರೆ ಅದು.
ಹೌದು ಹೌದು.
ಕೇಬಲಿಗೆ ಜಾಸ್ತಿ ಅಲ್ಲ.
ಹಾಂ, ಹೇಗೆ?
ಹಾ. ಇವನ.
ಹಾಂ.
ನೋಡಿ, ಈ ರೋಡ್ ಎಲ್ಲ ಪ್ರಾಜೆಕ್ಟಿಗೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಸ್ಥಳೀಯರಿಗೆ ಇಷ್ಟು ದಿನ ಪಾಪ ರೋಡಿಗೆ ಒಂದು ಟಾರ್ ಹಾಕೊಡಿ ಅಂತ ಹಾಕೊಟ್ಟಿಲ್ಲ. ಈಗ ಅಗಲೀಕರಣ ಮಾಡಿ ಹೈಟೆಕ್ ರೋಡ್ ಮಾಡ್ತಾ ಇದ್ದಾರೆ ನಮ್ಮ ಕೆ ಪಿ ಸಿ ಅವರು. ನೋಡಿ ಯಾವ ತರ ಇದೆ ರೋಡ್ ಅಂತೇಳಿ. ಸೊ ಇದನ್ನ ಅಗಲೀಕರಣ ಮಾಡಿದ್ರೆ ಅಕ್ಕಪಕ್ಕ ಎಷ್ಟು ಮರಗಳು ಹೋಗ್ತದೆ ಅಂತ. ಆದ್ರೆ ಇಲ್ಲಿವರೆಗೆ ಪಾಪ ಸ್ಥಳೀಯರಿಗೆ ಯಾವುದೇ ರೀತಿಯ ಸವಲತ್ತು ಕೊಟ್ಟಿಲ್ಲ. ನೋಡಿ, ಎಲ್ಲಂದ್ರೆ ಅಲ್ಲಿ ಮನೆ ಬಿದ್ದಿದಾವೆ. ಎಲ್ಲ ಅಗಲೀಕರಣ ಆಗ್ತದೆ. ನೋಡಿ, ಈ ತರ ಬೇಸಿಗೆಲೆ ಈ ತರ ಹಳ್ಳಗಳಲ್ಲಿ ನೀರಿದೆ. ಇನ್ನು ಮಳೆಗಾಲದಲ್ಲಿ ಹೇಗಿರ್ತದೆ ದೇವರಿಗೆ ಗೊತ್ತು.
ಈ ರೋಡ್ ತೆಗೀರಿ ಸರ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಎಲ್ಲದ್ ಬೇಡ ಸುಮ್ಮನೆ.
ನಾವು ವೆಂಕಟೇಶನ್ ಮನೆಗೆ ಬಂದಿದ್ವಿ ಅಂದ್ರೆ ಆಯ್ತು.